Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೆ ನೋಡ್ರಿ. ಬರ್ರಿ, ಇವತ್ತು ವ್ಲಾಗ ಸ್ಟಾರ್ಟ್ ಮಾಡಮಂತ. ನಮ್ಮ ಯಜಮಾನ್ರು ಬಂದಾರ ನೋಡ್ರಿ, ಟ್ರಿಪ್ ಹೋಗಿದ್ರು. ಮಾತಾಡ್ರಿ, ಮೊಬೈಲ್ ತೆಗೀರಿ.
ಮನೆ ಕಡೆ ಕಡದ.
ಕರಿಗೋದಿ ಬಣ್ಣ, ಯವ್ವಾರಿ ಹೆಣ್ಣ, ಕಾಡ್ತೈತಿ ಮಣ್ಣ.
ಲಕ್ಷ್ಮಿ.
ಗೋಧಿ ಅಂದು ತೆಗ್ದೆ ತೆಗ್ದೆ ಮಣ್ಣ, ಯವ್ವಾರಿ ಹೆಣ್ಣ, ಗೋಧಿ ಅಂತಾಗಿ ಮಣ್ಣ.
ಟ್ರಿಪ್ ಹೋಗಿರಿ, ಬಂದಿರಿ ಫ್ರೆಂಡ್ಸ್. ಆಗಲೇ ಬಂದಾರ, 4:05ಕ್ಕೆ ಬಂದಾರ. ನಾನು ಕೈಕಲ್ ಮುಖ ತಕ್ಕೊಂಡೇನ್ರಿ, ಕೂತೀನಿ. ಸಾಲಿದಿಂದ ಬಂದವ್ರ ಪಾರ್ಗಳು ಬಿಸಿ ಬಿಸಿ ಕರಿಬಾಳಿ ರೊಟ್ಟಿ ಮಾಡ್ಕೊಂಡು ಜಡದಾರಿ. ನಂಗೆ ಬಿಟ್ಟು ಉಂಡಾರಿ, ನನಗೆ ಬಿಟ್ಟು ಉಂಡಾರಿ ಇವತ್ತು ನಮ್ಮ ಯಜಮಾನ್ರು.
ಪೆಂಚ್.
ಬಿಟ್ಟು ಉಂಡಾರಿ.
ಖಾರ ಉಂತೀವ್ರಿ, ಒಮ್ಮೆ ಸೊಪ್ಪು ಕುಂತಾರ.
ಅಯ್ಯ, ಭಾಳ ಖಾರಗ. ಈಗ ಅಭ್ಯಾಸ ಮಾಡ್ಲಿಕ್ಕೆ ಕುಂದ್ರಸ್ತೀರ ಅವ್ರಿಗೆ.
ಟಕಲ್ಯ.
ಬಾ ತಕ್ಲಿಯ. ಅಯ್ಯಯ್ಯಯ್ಯ.
ಸಮಾನ ಕೊಟ್ಟ.
ಇಜ್ಜಿನಿ.
ವಿಜು ಸೂಪರ್ ಅಲ್ಲ.
ಇಜ್ಜಿ ಟಕ್ಲೆ ಆಗ್ಯಾನ.
ಬಾಳ್ ಟಕಲಿ ಆಗ್ಯಾನವ.
ಈಗ ನಾವೆಲ್ಲರೂ ಕೈಕಲ್ ಮುಖ ತಗೊಂಡು ಇವತ್ತು ಹಚ್ಕೊಂಡೆ ನೋಡ್ರಿ. ನಮ್ಮ ಯಜಮಾನ್ರು ಒಬ್ಬರೇ ಹಚ್ಕೊಂಡಿಲ್ಲ.
ಆರಾಮ್ ಮಾಡಿ.
ಅವ್ರು ನಿದ್ದೆ ಮಾಡ್ತಾರೆ, ನಿದ್ದೆ.
ನಾವ್ ನಾಲ್ಕು ಮಂದಿ.
ತಂಗೆ ತಂಗೆ ನಾನು ಅಭ್ಯಾಸ ಮಾಡತ್ರ ಕುಂದ್ರಿಗೆ ಅಭ್ಯಾಸಿಗೆ.
ನಾಲ್ಕು ಮಂದಿ ಮಾರಿ ತಕೊಂಡಿಲ್ ಪಪ್ಪ ಬೋರ್ರೆ.
ಪಪ್ಪ ಮೈನೇ ತಕೋತಾರ್ರಿ. ಯಜಮಾನ್ರ ಮೈ ತಕೋತಾರಿ.
ಅಮ್ಮ ನನ್ ಕಡೆ ಆನನಸ್ ಕಲಸ.
ಇಲ್ಲಿ ಒಂದು ರೀಲ್ಸ್ ಮಾಡಿ ನಾವೇನು.
ಗೊತ್ತಿರಿ, ಚಂದ ಚಂದ ಹೋಯ್ತ ಅದೇ ಮಾತ್ರಿ ಹೇಳ್ರಿ ಹೇಳ್ರಿ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ಲರಿಗೆ. ಈಗ ಎದ್ದೀನಿ ರೀ ನಾ. ಟೈಮ 7 ಗಂಟೆ ಆಗ್ಯದ, 7:30 ಅಲ್ಲತ್ತದ್ರಿ. ಆಲ್ರೆಡಿ ಲೇಟ್ ಮಾಡಿದ್ದೀನಿ. ಈ ಕಡೆ ನೀರು ಕಾಸಕ್ಕೆ ಇಟ್ಟೀನಿ ರೀ ಫ್ರೆಂಡ್ಸ. ಈ ಕಡೆ ಸಪ್ಪ ಬ್ಯಾಳಿಗೆ ಇಟ್ಟೀನಿ ರೀ, ಬ್ಯಾಳೆ ಕುದ್ಸಕ್ಕೆ ಇಟ್ಟೀನಿ. ನಿನ್ನೆ ರಾತ್ರಿ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ ನಂಗೆ. ಅದೊಂದು ಸ್ವಲ್ಪ ಮಾಡ್ದೆ, ಅಲ್ಲಿಗೆ ವೀಡಿಯೋನೇ ಮಾಡಿಲ್ಲ ರೀ ನಾ. ಸೊ ಈಗ ಅದು ಕಂಟಿನ್ಯೂ ಮಾಡ್ತೀನಂತ್ರಿ ಮಾರ್ನಿಂಗ್ ವ್ಲಾಗ. ಬರ್ರಿ, ಎಲ್ಲಿ ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡಿ, ಈ ಕುಟುಂಬದ್ದು ವ್ಲಾಗ್ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡಿ ಹೆಂಗೆ ನಡ್ದದ ನೋಡ್ರಿ ಮುಂಜಾನೆ ಮುಂಜಾನೆ ಅವ್ರ ಪಪ್ಪನ ಮೈ ಮ್ಯಾಗ ಬೀಳೋದು. ಏ ವಿಜ್ಜಿ, ಹೇಳು ಇಲ್ಲಿ. ಏ ವಿಜ್ಜಿ, ಹೇಳು. ನೋಡ್ರಿ, ಪಪ್ಪನ ಮೈ ಮ್ಯಾಗ ಹೆಂಗೆ ಮದ್ದು ಬಿದ್ದಾರ ಮುಂಜಾನೆ ಮುಂಜಾನೆ ಎದ್ದು ರೀ. ಹೇಳ್ರಿ, ಮುಖತ್ತೀರಿನಾ? ನೋಡ್ರಿ, ಹೇಳ್ರಿ ಏನನ್ನ. ಯಾಕ ಸುಮ್ಮನೆ ಹೇಳ್ಬೇಕು ಅಂತ ಕೇಳ. ಏನ ಮುಖತ್ತೀರಿ?
ನಿದ್ದೆ ಮಾಡಲು.
ನಡ್ತಾನ ಮುಖತ್ತೀರಿ? ಇನ್ನ 8 ಅಲ್ಲತ್ತ ಟೈಮ್.
ಊರಿಗೆ ಹೋಗೋಣ, ಕಸ್ಟಮರ್ ಬೇಕು, ಏನು ಮಾಡ್ತಾರೆ, ಮನೆ ಬರಲಿ.
ಅಡಿಗೆ ಹೋಗೋಣ, ಹೈರಾಣ ಆಗ್ತದ್ರಿ ಅವ್ರಿಗೆ.
ಅವರು ಹೇಳ್ರಿ.
ಓ, ಹೇಳ್ರಿ ಹೇಳ್ರಿ ಹೇಳ್ರಿ.
ಜರ ಹೋಗಿ ಬರೋದು ಹೇಳ್ರಿ ಪಟಕ್ ಇದೇ ಮಾಡಿಬಿಡೋದು ಅವರು.
ಇವ್ರು ನೋಡಿ, ಇವ್ರು ನೋಡಿ ಹ್ಯಾಂಗೆ ಕಚ್ಚಾಡ್ತಾರೆ ಈಗ. ಇಲ್ಲೇ ಮಕ್ಕೋತಾರ ಅವ್ರ ಪಪ್ಪನ ಕೈ ಮೇಗೆ.
ಸೊ ನಾನು ಚಳಿ ಹೊಡೆದೀನಿ ರೀ, ಲೇಟ್ ಆಗ್ಯದ ಇವತ್ತು. ಅವ್ರ ಪಪ್ಪಾರ ಅಂತ ಲೇಟ್ ಮಾಡಿದ್ದೆ ನಾನು. ಚಳಿ ಹೊಡೆದೀನಿ ರೀ ಫ್ರೆಂಡ್ಸ, ರಂಗೋಲಿ ಹಾಕ್ಬೇಕು. ಏ ಪಿಲಿ, ಹೇಳೇ ಪಿಲು, ಏ ಪಿಲು, ರಂಗೋಲಿ ಹಾಕಿ ನೋಡ. ಎತ್ತನ ಪಟ್ನೆ ರಂಗೋಲಿ ಹಾಕೋಣ. ಬೆಕ್ಕಿಗೆ ಹಾಲು ಬೇಕಾಗ್ಯದ, ಅದಕ್ಕೆ ಅದಕ್ಕೆ ಹಾ ಮಾಡತ್ತ. ಹಾಲಿಲ್ಲ, ಹಾಲಿಲ್ಲ. ಹೇಳ್ರಿ ನೋಡ ಪಟ್ನೆ, ರಂಗೋಲಿ ಹಾಕಿ ಹೇಳಿ. ಹಾಂ, ಪಟಕನೆ. ನೀನು ಬಂದ್ರೆ ಹಾಕ್ತಿದ್ದೇನು? ನೀನು ಹಾಕದ್ ಕಲಿ ರಂಗೋಲಿ. ನಿನಗೇನು ಹಾಕಂದ್ರ ನೀವು ಒಕ್ಕೋನಿ. ಪಪ್ಪನ ಬಾಜುಕ ಭಾಳ ನಿಂದು. ನೋಡ್ರಿ, ಹಾಕ ಕಚ್ಚಾಡ್ತಾರ ರೀ. ರಾತ್ರಿ ಎದ್ದನ್ರಿ, ಒಂದಾಗ್ಯದ, ದೀಡ್ ಆಗ್ಯದ. ಪಪ್ಪ ನಾ ಮೊಕ್ಕೋತೀನಿ ಸರಿ ಅತ್ ವಿಜ್ಜಿ. ಪಪ್ಪ ಬಲ್ಲ ಮೊಕ್ಕೋತೀನಿ ಅನ್ನಕ್ಕೆ ಸರಿ ಅಂದನ್ರಿ ಅವ. ಅಲ್ಲೇ ಕೂತಲೆ.
ಆಮೇಲೆ ಮತ್ತೆ ಪಪ್ಪ.
ಅಲ್ಲೇ ಮಕ್ಕೊಂಡ್ರಿ ಆಮೇಲೆ ನಿದ್ದೆ ಬತ್ ಮತ್ತೆ.
ಮತ್ತೆ ಪಪ್ಪ ಬ್ಯಾಡ ಅಂದನ್ರಿ.
ಬರೀ ಪಪ್ಪನೇ ಬೇಕ್ರೆ ನೀ ಪಪ್ಪ, ಬರೇ ಪಪ್ಪ, ಬರೇ ಪಪ್ಪ.
ಬೇಕಂದಿದ.
ಪಪ್ಪ ಬೇಕಿಲ್ಲ ನಿನಗೆ? ಎದಕ್ಕೆ ಬೇಕು? ಹೇಳು ಹೇಳು. ಅವ್ರ ಪಪ್ಪ ಒಬ್ಬರು ಇದ್ರೆ ಸಾಕು ನೀ. ಫ್ರೆಂಡ್ಸ್, is ಕೌದಿ ಒಗಿಬೇಕು ನೋಡ್ರಿ. ನಾ ಈಗ ಪಟ್ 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 ಒಗಿತೀನಿ. ಕಣ್ಣು ನೀರಿಗೆ ಇಟ್ಟಿನಿ. ಒಗ್ಯಾರ್ದಾಗ ಇಸ್ ಕೌದಿಗಳು ಹಿಂಡಾಕ್ತೀನಿ ಪಟ್ನೆ. ನೀವು ಹೇಳ್ರಿ, ಚಾಪಿ ಅದು ಬಿಡ್ರಿ ನಂಗೆ. ಹಾಂ ರೀ, ಕೌದಿಗಳು ಹಿಂಡ್ತೀನಿ ಹೇಳ್ರಿ ಪಟ್ನೆ. ನಾ ಈ ಕಡೆ ಬ್ಯಾಳೆ ಕುದಿಲಿತ್ತಾವ. ನಂಗೆ ಈಗ ಅರ್ಧ ಗಂಟೆದಾಗ ಎಲ್ಲ ತಯಾರಾಗ್ಬೇಕ್ರಿ. ನಾ ನೀರು ಕಾಯ್ಲಿಕತ್ತಾವ್ರಿ. ಏನು ರೀ, ಅದನ್ನು ತೊಗೋತೀನಿ. ಅದಕ್ಕೆ ಹೇಳ್ರಿ, ಹಿಂಡಾಕ್ತೀನಿ ಹೇಳ್ರಿ. ಥೋಡೆ ನೀರ, ಮತ್ತು ನೀರು ಸಾಲಲ್ಲ. ನೀರಿಂದ ಭಾಳ ಹರಣ ಬರ್ತದೆ.
ಒಂದೇ ಒಂದೇ ನಾಲ್ಕೈದು
ಸುಮ್ ಥೋಡೆ ಥೋಡೆ ಹಿಂಡಾಕ್ತೀನಿ ರೀ. ನೀರು ಸಾಲಲ್ಲ, ಅಂದ್ರೆ ಭಾಳ ಹರಣ ಬರ್ತದೆ.
ಹೇಳು ಏ ಪಿಲ್ಲೋ ಇದೇ.
ನೀರಿಂದ ಹರಣ ಬರ್ತದೆ ರೀ. ನೋಡ್ರಿ, ಒಂದೇ ಬದ್ಲಿಗೆ ನಾಲ್ಕು ನಾಲ್ಕು ಮೂರು ಮೂರು ಕೌದಿ ಹಿಂಡಾಕ್ಬೇಕು ಈಗ. ಇದು ನೋಡಿ, ನೀರೇ ಸಾಲಲ್ಲ ಅಂದ್ರೆ ನಿನ್ನೇರು ಬಂದ ಅರ್ಧ ಅಲ್ರಿ, ಆಲ್ರೆಡಿ ಖಾಲಿ ಆಗ್ಯಾವ. ಹಾಂ ರೀ. ಹಾಂ, ಪಿಲ್ಲಿ ಬಾಜುಕ ಬಿಲ್ಲಿ ಮಕ್ ಬೆಕ್ಕಿಗೆ ಬಿಲ್ಲಿ ಅಂತಾರನ್ರಿ ನೋಡ್ರಿ ಈಗ.
पिल्ली के बगल में बिल्ली के.
ನೋಡ್ರಿ, ನಮ್ಮ ಪಿಲ್ಲಿ ಬಾಜುಕ್ ಬೆಕ್ಕು ಮುಕ್ಕೊಂಡು ನೋಡ್ರಿ, ಹ್ಯಾ ಮುಕ್ಕೊಂಡು ಕಮೆಂಟ್ ಹಾಕ್ರಿ. ಏ ಪಿಲ್ಲಿ, ಹೇಳಿ ರಂಗೋಲಿ ಹಾಕಿ. ಫ್ರೆಂಡ್ಸ, ನಿಮಗೆ ಇಲ್ಲಿ ಕಾಣಿಸಕತ್ತಿರಬೇಕು, ತತ್ತಿ ಹೊಡಿಲಿಕತ್ತಿ ನೋಡ್ರಿ. ಇದು ಜವಾರಿ ತತ್ತಿ. ಮತ್ತು ಇದು ನೋಡಿ ನಿಮ್ಗೆ ಆಶ್ಚರ್ಯ ಅನ್ನಿಸ್ತಿರ್ಬೇಕು. ಯಾಕಂದ್ರೆ ನಮ್ಮ ಮನ್ಯಾಗ ದಿನ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತೇವೆ ರೀ. ಇದು ನಿಮ್ಗೆ ಈ ನಮ್ಮ ಮನ್ಯಾಗ ನಾವು ತತ್ತಿ ನೋಡಿ ನಿಮ್ಗೆ ಆಶ್ಚರ್ಯ ಅನ್ನಿಸ್ತಿರ್ಬೇಕು, ಶಾಕ್ ಆಗ್ತಿರ್ಬೇಕು. ಅಂದ್ರೆ ನನ್ನ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಿರ್ತಾರೆ ನೋಡ್ರಪ್ಪ ಎಲ್ಲ ದಡ್ದು. ಸೊ ಅವ್ರಿಗೆ ಇದು ನೋಡಿ ಶಾಕ್ ಆಗ್ತದೆ. ಯಾಕಂದ್ರೆ ನಾವು ತತ್ತಿನೂ ಮುಟ್ಸ್ಕೊಳ್ಳೋದಿಲ್ಲ ರೀ ಫ್ರೆಂಡ್ಸ. ಅಂಥರ್ದಾಗ ನಾ ತತ್ತಿ ತಂದು ಒಡೆದು ಇದು ಮಾಡತ್ತೀನಿ ಅಂದ್ರೊಳಗೆ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಸೊ ಸದ್ಯಕ್ಕೆ ಇದು ಯಾಕಂತಂದ್ರೆ ನಮ್ಮದು ಪಾರು ಕೆಮ್ಮದಲ್ರಿ ಫ್ರೆಂಡ್ಸ, ಜವಾರಿ ತತ್ತಿ ಹಾಕಂತೇಳಿ ಅಂದ್ರೆ ಅದಕ್ಕಾಗಿಯೇ ಹಾಕಬೇಕು ಅಂತ ಹೇಳಿ ಮೈ ತೊಕ್ಕೊಳ್ಕಿನ ಮೊದಲೇ ಅವ್ನಿಗೆ ಹಾಕ್ಲಕತ್ತೀನಿ ರೀ. ಅದು ಬೆಳಗಿದ್ದಿದ್ದೆಲ್ಲ ತೆಗಿಬೇಕಂತಂತ ಒಳಗಿಂದ ಏನು ಅರ್ಶಿನ ಕಲರ್ ಇರ್ತದೆ ಅದಷ್ಟೇ ಅವ್ನಿಗೆ ಕುಡಿಸ್ಬೇಕು. ಯಪ್ಪ ಗಬ್ಬತ್ತು ವಾಸನೆ ಹಿಡಿತದೆ, ಖರೆ ಹೇಳ್ತೀನಿ ರೀ ಫ್ರೆಂಡ್ಸ. ಇದು ಅವ್ನಿಗೆ ತಿನ್ಸೋದು ಅವ ಹ್ಯಾಂಗೆ ತಿಂತಾನೋ ಅದು ಅವನಿಗೆ ಗೊತ್ತು, ದೇವ್ರಿಗೆ ಹತ್ತಿದ ಮಾತು ಫ್ರೆಂಡ್ಸ. ನನಗದು ತೆಗಿಲಿಕ್ಕೂ ಒಂಥರ ತಿನ್ನೋರ್ಗೆ ಏನೂ ಅನ್ಸಲ್ಲ ರೀ, ನಾವು ತಿನ್ನಲ್ಲ ರೀ ಅಲ್ರಿ, ಅದಕ್ಕಾಗಿ ನಮ್ಗೆ ಹೆಚ್ಚಿಗೆ ಬಂದಂಗೆ ಆಗ್ತದೆ. ತಿನ್ನೋರ್ಗೆ ಅದು ಏನು ಅನ್ಸಂಗಿಲ್ಲ, ತಪ್ಪು ತಿಳ್ಕೊಬೇಡ್ರಿ ತಿನ್ನೋರು. ಬಟ್ ನಾವು ತಿನ್ನಲ್ಲ ನಮ್ಗೆ ಹೆಚ್ಚಿಗೆ ಬರ್ತದೆ. ಅದು ನಂಗೆ ಒಮ್ಮೆ ಅದು ವಾಸನೆ ಹೊಟ್ಟೆ ಹೊಡಿತದೆ ರೀ ಫ್ರೆಂಡ್ಸ. ಅವ್ನಿಗೆ ತಿನ್ನಿಸ್ಬೇಕಾದ್ರೆ ಜೀವ ಗಟ್ಟಿ ಮಾಡ್ಕೊಂಡು ತಿನ್ಸಕತ್ತಿದ್ದೆ, ಯಾಕಂದ್ರೆ ಅವ್ನಿಗೆ ಅದು ಹಾಕಿದ್ರೆ ಕಮ್ಮಿ ಆತು ಅಂತ ಹೇಳ್ಯಾರ ರೀ. ಅದಕ್ಕಾಗಿಯೇ ನಾನು ಈ ಥರ ಅವನಿಗೆ ಅದೆಲ್ಲ ಅದು ಮತ್ತು ಕೈಲಿ ತೆಗಿಬೇಕು ರೀ. ಅದು ನನಗೆ ಒಂದು ರೀ ಅದು ಒಡೆಯೋದು ಗೊತ್ತಿಲ್ಲ, ಅದು ಮತ್ತು ಒಳಗಿಂದದು ಬೆಳ ಬೆಳಗ್ಗೆ ತೆಗೆದು ಬರೀ ಅರ್ಶಿನ ಕಲರ್ ಅಟ್ಟೆ ಹಾಕ್ಬೇಕತ್ರಿ. ಅದು ಹ್ಯಾಂಗೆ ಮಾಡ್ತಾರತ್ನೂ ಗೊತ್ತಿಲ್ಲ ರೀ ನಂಗೆ. ಅದಕ್ಕೆ ಅದಕ್ಕೆ ಒಂದು ಜರ ತೆಗೆದು ಮತ್ತೊಂದು ಜರ ಉಳಿದಿತ್ತು ಕೈಲೇ ಎಲ್ಲ ಸವರಿ ಅದು ಇವಾಗ ಗುಳುಮ್ ಮತ್ತು ನುಂಗ್ಬೇಕು ರೀ ಫ್ರೆಂಡ್ಸ್. ಈಗ ಹಾಕ್ಲಕತ್ತೀನಿ ನೋಡಿರಿ, ಅದು ಹ್ಯಾಂಗೆ ನುಂಗುತ್ತಾನೆ ಅನ್ಸಿದ್ದು. ಸೊ ಇದ್ರ ಬಗ್ಗೆ ನಾ ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ ರೀ ಫ್ರೆಂಡ್ಸ. ಸೊ ಸದ್ಯಕ್ಕೆ ಇವಾಗ ಇದು ತೊಳಿತೀನಿ ರೀ, ತೊಳೆದು ಅದು ಹಾಗೆ ಇಡಲ್ಲ ರೀ ಫ್ರೆಂಡ್ಸ್, ಅದೆಲ್ಲ ತೊಳಿತೀನಿ. ಮತ್ತು ಬಟ್ಟೆ ಒಗಿಲಿಕತ್ತೀನಿ ರೀ ಎಷ್ಟು, ಯಾಕಂದ್ರೆ ಏನೋ ನಮ್ಮ ಮೈ ಸುದ್ದ ತೊಗೊಂಡಿಲ್ಲ ರೀ. ಮತ್ತು ಅವ್ನಿಗೆ ತತ್ತಿ ಬೇರೆ ಹಾಕ್ಲಕತ್ತೀನಲ್ಲ ರೀ, ದಿನಕ್ಕೆ 4 ದಿನ ಆಯ್ತು ರೀ ತತ್ತಿ ಹಾಕ್ಲಕತ್ತೀನಿ. ಅದಕ್ಕಾಗಿಯೇ ಎಲ್ಲ ಜರ ಒಗೆಯೋದು ತೆಗೆಯೋದು ಕೌದಿಗಳೆಲ್ಲ ಒಕ್ಕೊಂಡ್ರೆ ಅಂತೇಳಿ ಒಕ್ಕೊಳಕತ್ತೀನಿ ರೀ. ಯಾಕಂತಂದ್ರೆ ಹೊಟ್ಟೆಗೆ ನಾವು ಅವ್ನಿಗೆ ಹಾಕಿದ್ದೀವಲ್ಲ ರೀ, ಅದು ಕ್ಲೀನ್ ಮಾಡೋಕ್ಕಾಗಲ್ಲ, ಅಂದ್ರೆ ಅದು ಮಾಡೋಕ್ಕಾಗಲ್ಲ ರೀ. ಬಟ್ ನಾವು ನಮ್ಮ ಮನ್ಯಾಗ ದೇವ್ರ ಫ್ರೆಂಡ್ಸ, ನಾವು ಅಯ್ಯಪ್ಪ ಸ್ವಾಮಿ ನಮ್ಮ ಮನೆ ದೇವ್ರು ಇರ್ಬ ದೇವ್ರ ತಿಂತೀವಿ, ಭುವನೇಶ್ವರಿ. ಸೊ ಇಷ್ಟೆಲ್ಲ ಅವರು ನಾವು ತತ್ತಿ ತಿನ್ನಲ್ಲ ರೀ. ಹಾಗಾಗಿ ನಮ್ಮದು ದೇವ್ರಿಂದ ಭಾಳ ನಿಯಮ ನೀತಿ ಪಾಲಿಸ್ತೀವಿ. ಅದಕ್ಕಾಗಿಯೇ ಈಗ ಅವ್ನಿಗೆ ಹೊಟ್ಟೆಗೆ ಹಾಕೀವಿ ಅಂಥೇಳಿ ಅದು ತೊಳಿಯಕ್ಕೆ ಬರಲ್ಲ. ಬಟ್ ನಾವು ಏನು ಮನ್ಯಾಗ ಕ್ಲೀನ್ ಮಾಡ್ಕೋಬೇಕು ಅದಾದ್ರೆ ಎಲ್ಲ ಮಾಡ್ಕೋಬೇಕಾಗ್ತದೆ ರೀ ಫ್ರೆಂಡ್ಸ್. ಅದಕ್ಕಾಗಿಯೇ ಎಲ್ಲ ಒಗೆಯೋದು ತೆಗೆಯೋದು ಅವ್ನಿಗೆ ತತ್ತಿ ಕೊಟ್ಟಿನಿ ಅಂತ ಹೇಳಿ ಇಷ್ಟೆಲ್ಲ ಮಾಡ್ಲತ್ತೀನಿ ರೀ ನಾ. ಯಾಕಂದ್ರೆ ತತ್ತಿ ಗಿತ್ತಿ ಎಲ್ಲ ಮುಡ್ಸ್ಕೊಂಡಿರ್ತೀವಲ್ಲ ರೀ ನಾವು. 4 ದಿನ ಆಯಿತು ಫ್ರಿಜ್ನಾಗ ಇಟ್ಟೀನಿ ರೀ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ ರೀ, ಫ್ರಿಜ್ನು ತೊಳಿತೀನಿ. ಸೊ ಅದಕ್ಕಾಗಿಯೇ ಎಲ್ಲ ಬಟ್ಟೆ ಅದು ಒಕ್ಕೋಬೇಕಂತೇಳಿ ಒಕ್ಕೊಳಕತ್ತೀನಿ ರೀ ಫ್ರೆಂಡ್ಸ ಅಷ್ಟೇ. ಮತ್ತು ಅದು ಏನು ತತ್ತಿ ತಿಂದಿದ್ದೇನು ಹೊಟ್ಟೆಗೆ ತೆಗಿಲಿಕ್ಕೆ ಹೊರಗೆ ಈ ಥರ ಎಲ್ಲ ನೀವು ತಿಳ್ಕೊಬೇಡ್ರಿ. ಏನು ಇವ್ರು ಇಟ್ಟೆಲ್ಲ ಎಲ್ಲ ತೊಳಿಲಿಕತ್ತಲ್ಲ ಅದ್ರ ಕಾಲಾಗ ಅಂತೇಳಿ ಹಿಂಗೆ ತಿಳ್ಕೊಬೇಡ್ರಿ. ಬಟ್ ಅದು ಅವ್ರ ಸಲಿಂದ ಅದೇನು ಹೊಟ್ಟೆ ತೊಳಿಲಿಕ್ಕೆ ಬರಲ್ಲ. ಆದ್ರೂ ನಾವು ಏನು ಬರ್ತದೆ ಅದಾದ್ರೂ ಮಾಡ್ಬೇಕಲ್ಲ ರೀ ಫ್ರೆಂಡ್ಸ್. ನಮಗೆ ಯಾವ್ದು ಮಾಡೋಕ್ಕಾಗಲ್ಲ ನೋಡಿರಿ, ಅದು ಮಾಡಲಿ ಅಂದ್ರೆ ಹೊಟ್ಟೋಯ್ತು. ಈಗ ಅವ್ನಿಗೆ ಹಾಕಿದ್ದೆವು, ಏನೂ ಆಗಕ್ಕೆ ಮಾಡೋಕ್ಕಾಗಲ್ಲ. ಅವನದು ಕೆಮ್ಮದು ನೋಡೋ ಬಟ್ಟಿ ಅವ್ನಿಗೆ ಹಾಕಿದೆವು. ಬಟ್ ನಾವು ಏನೇನೆಲ್ಲ ಮಾಡ್ಕೋಬೇಕು ಅದಾದ್ರೂ ಮಾಡ್ಕೋಬೇಕಲ್ಲ ರೀ ಎಲ್ಲ ಸ್ವಚ್ಛ.
ಫ್ರೆಂಡ್ಸ, ಮೈ ತೊಕೊಂಬಂದು ಈ ಕಡೆ ಸಪ್ಪಂಬೇಳೆ ಮಾಡಿ ನೋಡ್ರಿ, ಈ ಕಡೆ ಅನ್ನಿಗೆ ಇಟ್ಟೀನಿ. ಹಾಂ, ನಿನಗೆ ಹೊಸ ಆತ ಮುಂಜಾನೆ. ಈ ಕಡೆ ಸಪ್ಪಂಬೇಳೆ ಕುಚ್ಚೀನಿ, ಈ ಕಡೆ ಅನ್ನ ಇಟ್ಟೀನಿ. ಅವ್ರಿಗೆ ಚಪಾತಿ ಮಾಡಲ್ಲ, ಹೊಟ್ಟಿಗೆ ತಲೆಗದ ಚಪಾತಿ ಮಾಡಲಾಗಿದೆ, ಅದಕ್ಕೆ ಸಪ್ಪಂಬೇಳೆ ಅನ್ನ ಮಾಡೀನಿ ರೀ. ಇವ್ರಿಬ್ರಿಗೆ ಇಲ್ಲಿ ತಯಾರು ಮಾಡಿ ನೋಡ್ರಿ. ಬರತ್ತಿಲ್ಲಿ ಇಕ್ತೀನಿ ನಿನಗೊಬ್ಬಾಕಿಗೆ ಶೇಂಬಡಿಯ ಉಳ್ಳು ಕೊಡಲ್ಲ ನಿನಗೆ, ಕೊಡಲ್ಲ. ನೀ ಯಾರಿದಿ? ಏ ಬ್ಯಾಳಿ ಉಕ್ತದ, ಬ್ಯಾಳಿ ಉಕ್ಕುತ್ ನೋಡ್ರಿ. ನೋಡಿ, ನಿಮ್ಮ ಕೂಡ ಮಾತಾಡ್ಕೊತ ಬ್ಯಾಳಿ ಉಕ್ಕುತ್ತ ಪಿಲ್ಲು.
ಮಾತಾಡಿಲ್ಲ.
ಹಾಂ, ನೀವೇ ಮಾತಾಡ್ರಿ ನೋಡ್ರಿ, ಇಲ್ಲಿ ಬ್ಯಾಳಿ ಉಕ್ಕುತ್ ನೋಡಿ. ಸರಿ ಸರಿ ಸರಿ, ಪಡ್ಪಡ ತೆಗಿತೀನಿ ಸರಿ ಇವೆಲ್ಲ. ನೋಡ್ರಿ ಕಲ ಹಿಂಗೆ ಆಗ್ಬಿಡುತ್ತೆ ಮುಂಜಾನೆ ಗಡ್ಬಡ್ ಗಡ್ಬಡ್. ಸರಿ, ನಿನಗೊಬ್ಬಾಕಿ ತಲೆ ಇಕ್ತೀನಿ ಪಟ್ ಪಟ್. ಓಕೆ, ತೆಳಗೆಲ್ಲ ಚಲ್ತು ಉಕ್ಕಿ ಉಕ್ಕೋತದ ಉಕ್ಕೋತದ. ನಡಿ ಮನೆ ಗಿಡ ತಲೆ ಇಕ್ತೀನಿ, ಕೂದಲು ಬಿಚ್ಕೋ. ಏ ಇಬ್ಬತ್ತಿ ಹಚ್ಕೊಂಡಿದ್ದಿಲ್ಲ ನೀ? ಹಿಂಗ್ಯಾಕದು ಇಬ್ಬತ್ತಿ ಹಚ್ಕೊಂಡು ಕುಂದ್ರದು? ಇಬ್ಬತ್ತಿ ಹಚ್ಕೊಂಡಿದ್ದಿಲ್ಲ ಕುಂದ್ರ. ಮತ್ತೆ ನಾನು ಟಿಕ್ಳಿದ ಹಸಿರು ಕುಂಕುಮ ಹಚ್ಕೋತೀನಿ. ಕುಂಕುಮ ನೋಡ್ರಿ ನಮ್ಮ ಪಿಲ್ಲು ನೀನಿ ನಮ್ಮ ಮನೆಯೆಲ್ಲ ಸ್ವಚ್ಛ ಮಾಡಿಟ್ಟಿನಿ. ಏನು ಸಾರಿ ಕುಂಕುಮ ಚೆಲ್ಲಿಕೆ ಸಾರಿ ಆತ. ಒಟ್ಟು ಕುಂಕುಮ ಭಂಡಾರ ಚೆಲ್ಲಿ ಹೊಡ್ರಿ ಇದ್ರ ಮ್ಯಾಗ. ಏ ಇಂಥ ಕೆಲ್ಸಗಳೇ ಮಾಡ್ತಾಳ. ಹಾಂ ಹಿಡಿ ಪಟ್ಟ, ನಾ ಕುಂಕುಮ ಹಚ್ಕೋತೀನ, ನಂಗೆ ಕೆಲ್ಸ ಲೇಟ್ ಅಲ್ಲತ್ತದ. ಹಾಂ ಫ್ರೆಂಡ್ಸ, ಎಲ್ಲ ತಯಾರಾಗ್ಯದ್ರಿ. ಈಗ ಕೆಲ್ಸಕ್ಕೆ ಹೋಗ್ಬೇಕು. ಅವ್ರಿಗೆ ಅನ್ನ ಆ ಕಡೆ ಅನ್ನ ಕುಚ್ಚಿಟ್ಟಿನಿ, ತಾವೇ ಹಾಕೊಂಡು ಉಣ್ತಾರ. ಮತ್ತು ಡಬ್ಬಾನು ಕಟ್ಕೊಂಡು ಹೋಗ್ತಾರೆ ರೀ ಫ್ರೆಂಡ್ಸ. ಡಬ್ಬ ಕಟ್ಕೊಂಡು ಹೋಗ್ತಿರಲ್ಲ, ಅನ್ನ ಕಟ್ಕೊಂಡು ಹೋಗೋಣ. ಹ್ಞೂ ಫ್ರೆಂಡ್ಸ, ನಾವು ನಮ್ಮ ಯಜಮಾನ್ರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ನಡೆದು ನಾವು ತತ್ತಿನೇ ಮುಟ್ಟಿಲ್ಲ ರೀ. ಒಟ್ಟು ಅದಕ್ಕೆ ಮುಟ್ಟಿಸ್ಕೊಳಕ್ಕೆ ಹೋಗಲ್ಲ, ತತ್ತಿ ಮುಟ್ಟಿಲ್ಲ, ಏನೂ ಮಾಡಿಲ್ಲ. ನಮ್ಮದು ವಿರಾಜನ ಕಾಲಾಗ ಮೊನ್ನೆ ಜವಾರಿ ತತ್ತಿ ತಂದಿದ್ದೇವೆ ರೀ. ಅದು 4 ತಂದಿದ್ದೆವು. ಅವ್ರು ಹೇಳಿದ್ರು ಅವ್ನಿಗೆ ಕೆಮ್ಮ ದಮ್ಮದಲ್ರಿ. ಬಕ್ಕಳ ಮಂದಿ ಹೇಳಿರಿ ಫ್ರೆಂಡ್ಸ, ಜವಾರಿ ತತ್ತಿ ಹಾಕ್ರಿ ಅವ್ನಿಗೆ ಕೆಮ್ಮು ಕಮ್ಮಿ ಆತು ಅಂಥೇಳಿ. ನಾ ಭಾಳ ತಂದು ಹುಡ್ಕ್ಯಾಡಿ ನೋಡಿದ್ರಿ, ನಂಗೆ ಎಲ್ಲಿ ಜವಾರಿ ತತ್ತಿ ಸಿಕ್ಕಿಲ್ಲ ರೀ. ಮೊನ್ನೆ ನಾಲ್ಕು ತತ್ತಿ ಸಿಕ್ಕು. ಏನು ಅವು ತಂದು ಫ್ರಿಜ್ನಾಗ ಇಟ್ಟಿದ್ದೆ ರೀ. ಇಲ್ಲಿ ಸರಿ, ಅವು 4 ತತ್ತಿ ತಂದು ಕಿಶಿನಕ್ಕೆ ಫ್ರಿಜ್ನಾಗ ಇಟ್ಟಿವ್ರಿ ಫ್ರೆಂಡ್ಸ. ಫ್ರಿಜ್ನಾಗ ಇಟ್ಟು ದಿನ ಒಂದೊಂದು ಹಾಕಬೇಕು. ಮತ್ತು ನಮ್ಮ ಮನ್ಯಾಗ ನಾವು ದಿನ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತೀವಿ ರೀ. ಮುಂಜಾನೆ ಸಂಜೆ ಮಾಡಿ ದಿನ ಮಾಡ್ತೀವಿ. ಅವ್ರಿಗೆ ಅಯ್ಯಪ್ಪ ಸ್ವಾಮಿಗಂತೂ ಇಂಥವೆಲ್ಲ ಏನೂ ನಡೆಯಲ್ಲ ರೀ, ತತ್ತಿ ನಡೆಯಲ್ಲ, ಒಟ್ಟು ಇಂಥವು ಏನೂ ನಡೆಯಂಗಿಲ್ಲ ರೀ ಫ್ರೆಂಡ್ಸ. ನಾ ಕೆಲ್ಸಕ್ಕೆ ಹೋಗ್ತೀನಲ್ಲ ರೀ, ಅವರು ತತ್ತಿ ಮತ್ತು ಮಟನ್ ಅದು ಏನಾದರೂ ಮಾಡಿದ್ರೆ ನಾ ಬಂದು ಮೈ ತೊಗೊಳಾರ್ದೆ ನಾ ಮನೆಗೆ ಬರಲ್ಲ ರೀ. ತಲೆ ಮೇಲೆ ನೀರು ಹಾಕೊಂಡೆ ಮನೆಗೆ ಬರ್ತೀನಿ.
ಇವಾಗ ನಮಗೆ ಟೈಮ್ ನೋಡ್ರಿ ಹೆಂಗೆ ಇದಾಗ್ಯದ. ಇವನ್ ಸಲ್ಯಾಂದ, ನಮ್ಮ ವಿರಾಜನ ಸಲ್ಯಾಂದ ತತ್ತಿ ಮನ್ಯಾಗ ಇಟ್ಕೋಬೇಕ್ರಿ. ಇವ್ನಿಗೆ ಕಂಪಲ್ಸರಿ ನಾವು ಒಡೆದು ಮತ್ತು ಅವನಿಗೆ ದಿನ ಕಂಪಲ್ಸರಿ ಹಾಕ್ಬೇಕ್ರಿ. ನಾಲ್ಕು ತತ್ತಿ ತಂದೀವಿ. ಅವ್ನಿಗೆ ಇನ್ನು ಮುಂದೆ ಕೆಮ್ಮು ಬರಲ್ಲ ಅಂತ ಅಂದಾರೆ, ಗೊತ್ತಿಲ್ಲ ರೀ ಏನಾಗ್ತದೆ ಅಂತೇಳಿ. ಜವಾರಿ ತತ್ತಿ ಹಾಕಿದ್ರೆ ಬರಲ್ಲ ಅಂತೇಳಿ ಅಂದಾರೆ. ಅದಕ್ಕಾಗಿಯೇ ಈ ಕಡೆ ನಮಗೆ ದೇವ್ರನ್ನೂ ಬೇಕು ರೀ, ಈ ಕಡೆ ನಮ್ಮ ಮಗನೂ ಬೇಕು. ಅವ ಕೆಮ್ಮದು ನೋಡೋದಾಗಲ್ಲ ನಮ್ಗೆ. ಅದಕ್ಕಾಗಿಯೇ ತಂದು ಹಾಕ್ದಂಗೆ ಆಗ್ಯದ ರೀ ಫ್ರೆಂಡ್ಸ. ಅದು ಏನೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಏನೇನಾಗುತ್ತೆಲ್ಲ ಅದು ದೇವ್ರ ಇಚ್ಛೆನೇ ಇರ್ತದೆ ರೀ. ಇವ್ನಿಗೆ ಆರಾಮ್ ತಪ್ಪಿದ್ದು ದೇವ್ರ ಮೇಲೆ ಬಿಟ್ಟಿದ್ದು, ತತ್ತಿ ತಯಾರಾಗಿದ್ನು ದೇವ್ರ ಮೇಲೆ ಬಿಟ್ಟಿದ್ದು ರೀ. ಇನ್ನು ತತ್ತಿ ತಯಾರಾಗ್ಯದ ರೀ. ಅದು ನಮ್ಮ ಮನ್ಯಾಗ ನಡೆಯಲ್ಲ ಖರೆ ಅಂದ್ರೆ. ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತೀವಿ ರೀ, ನಮ್ಮ ಮನ್ಯಾಗ ನಡೆಯಲ್ಲ ರೀ. ಈಗ ಇವ್ನಿಗೆ ಅದು ಹಾಕಲಿಲ್ಲ ಅಂದ್ರೆ ನಡೆಯಲ್ಲ ರೀ ಫ್ರೆಂಡ್ಸ. ಈ ಪೂಜೆ ದಿನ ಮುಂಜಾನೆ ಸಂಜೆ ಪೂಜೆ ಮಾಡ್ತೀವಿ ರೀ. ಖರೆ ಫ್ರಿಜ್ನಾಗ ಇಟ್ಟಿವಿ, ಕಡೆಗೆ ಇಟ್ರೆ ಅವೆಲ್ಲ ಒಡೆದು ಹೋತಾವಲ್ಲ ರೀ. ಹಾಗಾಗಿ ಫ್ರಿಜ್ನಾಗ ಇಟ್ಟೆ ದಿನ ಒಂದೊಂದು ಹಾಕ್ತೀವಿ ರೀ. ಅದೆಲ್ಲ ದೇವ್ರ ಮೇಲೆ ಬಿಟ್ಟಿದ್ದೆ ನೋಡಿರಿ ಫ್ರೆಂಡ್ಸ. ಇವಾಗ ಇವ್ನಿಗೆ ತತ್ತಿ ಹಾಕಿದ್ರು ಮನ್ಯಾಗ ಪೂಜೆ ನಡೀತದ, ಹಾಗೆ ಪೂಜೆ ಮಾಡ್ತಿರ್ತೀವಿ. ಏನೂ ಇದು ಆಗಂಗಿಲ್ಲ. ಅದಕ್ಕೆ ಅದೆಲ್ಲ ಕೌದಿ ಅದೆಲ್ಲ ಒಕ್ಕೊಂಡೇನಿ ರೀ, ಮನೆ ಸ್ವಚ್ಛ ಮಾಡ್ಕೊಂಡೇನಿ, ನೀರೆಲ್ಲ ತಲೆ ಮ್ಯಾಲೆ ನೀರು ಹಾಕ್ಕೊಂಡಿದ್ದೇವೆ ರೀ. ಆಯ್ತು, ನಾಲ್ಕು ತತ್ತಿ ಇದು, ನಾಲ್ಕು ತತ್ತಿ ಖಲಾಸ್ ಆಗ್ಯಾವ್ರಿ ನಮ್ಮ ವಿರಾಜಗೆ ಹಾಕಾವು. ಇನ್ನು ಮುಂದೆ ಕೆಮ್ಮು ಬರಬಾರ್ದಂತ ಕೇಳ್ಕೊತೀನಿ ರೀ, ಅಷ್ಟೇ ರೀ ಫ್ರೆಂಡ್ಸ. ನಾವು ಒಟ್ಟು ಹಿಂಗೆ 4 ವರ್ಷ ಐತ್ರಿ ತತ್ತಿ ಮುಟ್ಟಿಲ್ನೋ ತಿಂದಿಲ್ನೋ, ಅವ್ರು ಮಾಲೆ ಹಾಕ್ಕೊಂಡ ನಡೆದು ಏನೂ ಇದು ಮಾಡಿಲ್ಲ. ಇವಾಗ ಇದು ಆಗ್ಯದಂತಂದ್ರೆ ಹಾಕೇ ಬೇಕು ರೀ. ಮತ್ತು ಇನ್ನೂ ಏನೇನೋ ಹಾಕಂತ ಹೇಳ್ತಾರೆ, ಕುರಿಯ ಉಚ್ಚಿ ಹಾಕಂದಾರೆ ನಂಗೆ, ಏನೋ ಕತ್ತಿಯ ಹಾಲು ಹಾಕಂತೇಳಿ ಅಂದಾರೆ, ಕುರಿ ಉಚ್ಚಿ ಕುಡ್ಸಂತ ಹೇಳ್ಯಾರ. ಅವ್ನು ಕೆಮ್ಮದು ನೋಡೋದು ಬಟ್ಟಿಗೆ ಬಕ್ಕಳ ಮನೆ ಅಂದಾರೆ. ನೋಡಮ್ ಜವಾರಿ ಜವಾರಿ ತತ್ತಿ ಟ್ರೈ ಮಾಡ್ಬೇಕಂತೇಳಿ ತಂದಕ್ಕೆ ಹಾಕೀನಿ ರೀ ಫ್ರೆಂಡ್ಸ. ಅದೇನು ತತ್ತಿ ಏನೋ ನಾನ್ ವೆಜ್ಜು ವೆಜ್ಜು ನಂಗೆ ಒಂದು ಗೊತ್ತಿಲ್ಲ ರೀ. ಗ್ಯಾಸ್ ಆನ್ ಮಾಡತ್ತಿಲ್ಲ. ವೆಜ್ಜ ನಾನ್ ವೆಜ್ಜ ನಂಗೆ ಇದೇನು ಅಷ್ಟೇನು ಇದು ಇಲ್ಲ ರೀ ಫ್ರೆಂಡ್ಸ. ಖರೆ ಅಂದ್ರೆ ಅದು ಅಯ್ಯಪ್ಪ ಸ್ವಾಮಿ ನಡೆಯಲ್ಲಲ್ಲ ರೀ ಮನ್ಯಾಗ ದೇವ್ರಿಗೆ. ನಾವು ಪಂಚ ಮಂದಿ ಇದ್ದೀವಿ ರೀ, ಬಡಿಗೇರ್ ವಿಶ್ವಕರ್ಮ ಇದ್ದೀವಿ. ನಮ್ಮ ಮನ್ಯಾಗ ಯಾವ ದೇವ್ರಿಗೂ ಅವೆಲ್ಲ ನಡೆಯಲ್ಲ ರೀ ಫ್ರೆಂಡ್ಸ. ಈಗ ಏನೂ ಮಾಡೋಕ್ಕಾಗಲ್ಲ ರೀ, ಎಲ್ಲ ದೇವ್ರ ಮ್ಯಾಗ ಬಿಟ್ಟಿದ್ದು. ಕೆಮ್ಮು ದೇವ್ರ ಮ್ಯಾಗ ಬಿಟ್ಟಿದ್ದೆ, ಆ ತತ್ತಿನೂ ದೇವ್ರ ಮ್ಯಾಗ ಬಿಟ್ಟಿದ್ದೆ. ಈಗ ಅವ್ನಿಗೆ ಹಾಕಲಿಲ್ಲ ಅಂದ್ರೂ ನಡೆಯಂಗಿಲ್ಲ ರೀ. ಅದು ಭಾಳ ದಿನ ಮ್ಯಾಗ ಸಿಕ್ಕದ ನಂಗೆ ಅವನಿಗೆ ಅಡ್ಡಿ. ಮತ್ತು 4-5 ವರ್ಷ ಐತ್ರಿ ಅವ್ನಿಗೆ ಕೆಮ್ಮ ದಮ್ಮ ಇದ್ದು. ಈಗ ನಂಗೆ ಜವಾರಿ ತತ್ತಿ ಸಿಕ್ಕವ್ರು. ನಾ ಭಾಳ ಮಂದಿ ಕೇಳಿ ಕೇಳಿ ಇಟ್ಟೀನಿ, ಈಗ ಸಿಕ್ಕವ್ರು ನಮಗೆ ಜವಾರಿ ತತ್ತಿ.
ಅದು ಹಾಕ ಯಾಕಂದ್ರ ಅವ್ನ ಕೆಮ್ಮದ್ ನೋಡೋದಲ್ಲ ಬೆಟ್ಟಕ್ಕೆ ಹಾಕಿದೈತಿಲ್ಲ.
ಅದಕ್ಕಾಗಿಯೇ ಅವ್ನಿಗೆ ಹಾಕ್ಲಕತ್ತೀನಿ ರೀ ಫ್ರೆಂಡ್ಸ. ಏನು ರೀ?
ಅವ್ನ ಕೆಮ್ಮದ ನೋಡ್ಲಾರ ಬೆಟ್ಟಕ್ಕೆ ಹಾಕಿದೈತಿ.
ಹಾಂ, ಬಂದು ಮಾತಾಡ್ಬೇಕು ರೀ.
ಅವನಿಗೆ ಹೇಳು. ಈ ಕಡೆ ಮಾಡ ನೋಡ್ತೀನಿ, ನಾ ಹೇಳ್ತೀನಿ.
ಯಾರಿಗೆ ಹೇಳ್ರಿ? ಹ್ಞೂ.
ಹೇಳ್ಬೇಕಲ್ಲ ನೀ. ನೀ ವಿಡಿಯೋ ಮಾಡತ್ತೆ, ನಾ ಮಾಡತ್ತೆ.
ಅದೇ ಕೆಮ್ಮ ನೋಡೋದು ಬಟ್ಟಿಗೆ ಹಾಕಿ.
ನಿನ್ ಸಲಕ್ ನಾ ಇಲ್ಲಿ ಪೂಜೆ ಮಾಡೋದು ನಿಲ್ಸಿದ, ಅದು ನೋಡು.
ಚಲ.
मॅडम कडे बघत नाही. चला तिथं समोर.
ಏ थांबा थांबा.
ए.
ए इकडे बघा. ए इकडे बघा.
ए संघवी कुठे?
ए गौरी.
ತಾಂದಳವಾಡಿಗೆ ಮಸ್ತ್ ಅಂದ್ರೆ ಮಸ್ತ್ ಎಂಜಾಯ್ ಮಾಡ್ಯಾರ ನೋಡ್ರಿ. ಈಗ ಹಾಡ ಹಚ್ಚಿ ಮ್ಯಾಗ ಅದೇನೋ ನೀರು ಬೀಳ್ತಿರ್ತಾರೆ ನೋಡ್ರಿ, ಅದು ನೀರು ಹಚ್ಚಿ ಡ್ಯಾನ್ಸ್ ಮಾಡತ್ತಾರೆ. ಬಟ್ ಅದು ಕಾಪಿರೈಟ್ ಬೀಳ್ತದೆ ಅಂತೇಳಿ ನಾವು ವಾಯ್ಸ್ ಓವರ್ ಹಾಕ್ಲತ್ತೀನಿ ರೀ ಫ್ರೆಂಡ್ಸ್. ಅದು ಡ್ಯಾನ್ಸ್ ಅದು ಯಾವ ರೀತಿ ಮಾಡತ್ತಾರೆ ನೋಡ್ರಿ ಟೀಚರು ಮತ್ತು ಹುಡುಗರು ಎಲ್ಲ ಅವರಿ ಫ್ರೆಂಡ್ಸ. ನಂಗೆ ನೋಡೊಂಥರ ಖುಷಿ ಆಯಿತು. ನಮ್ಮ ಪಿಲ್ಲುಗೂ ಕಂಡಪಟ್ಟಿ ಖುಷಿ ಐತ್ರಿ ಆಕಿ ಟ್ರಿಪ್ ಮಾಡಿ ಬಂದಿದ್ದು. ಅದು ಫುಲ್ ಏನೋ ವೀಡಿಯೋಗಳು ಹಾಕಿಲ್ಲ ರೀ ಫ್ರೆಂಡ್ಸ, ಬಕ್ಕುಳ್ ವೀಡಿಯೋಗಳು ಬಂದಿಲ್ಲ ರೀ. ಯಾಕಂದ್ರೆ ಅವ್ರು ಎಷ್ಟು ವೀಡಿಯೋ ಗ್ರೂಪ್ ಒಳಗೆ ಕಳ್ಸಿರ್ತಾರೆ ಅದಿಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಜಾಸ್ತಿ ವೀಡಿಯೋಗಳು ಇಲ್ಲ ರೀ ಯಾವು. ನಮ್ಮ ಪಿಲ್ಲು ಎಲ್ಲಿ ಹೇಳನಿದ್ರ ಕಾಣಿಸಲ್ನು ಆಗ್ಯಾಳ ರೀ ನಮ್ಮ ಪಿಲ್ಲು. ಅವ್ರು ಎಷ್ಟು ಮಾಡ್ರೆ ಅಷ್ಟೇ ಹಾಕೀನಿ ರೀ ಫ್ರೆಂಡ್ಸ. ನಿಮ್ಗೆ ಹೆಂಗೆ ಅನ್ನಿಸ್ತು ಅವ್ರದ್ದು ಎಂಜಾಯ್ ಮಾಡಿದ್ದು ಅದು ಕಮೆಂಟ್ ಹಾಕ್ರಿ. ಸೊ ಕಾಪಿರೈಟ್ ಅದಲ್ಲ ರೀ, ಅದಕ್ಕೆ ವಾಯ್ಸ್ ಹಾಕ್ಲಕತ್ತೀನಿ ರೀ ಫ್ರೆಂಡ್ಸ. ಸೊ ಡ್ಯಾನ್ಸ್ ಎಷ್ಟು ಮಸ್ತ್ ಮಾಡ್ಯಾರ ನೋಡ್ರಿ ಅವ್ರು. ಇನ್ನೂ ಬಕ್ಕುಳು ಎಂಜಾಯ್ ಮಾಡ್ಯಾರ ಫ್ರೆಂಡ್ಸ. ಊಟ ಮಾಡೋದಾಗಲಿ ಮತ್ತು ಅಲ್ಲಿ ಆಟ ಆಡೋದಾಗಲಿ, ಜೋಕಾಲಿ ಆಡೋದಾಗಲಿ, ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡ್ಯಾರಂತ್ರಿ. ಬಟ್ ಅದು ವೀಡಿಯೋಗಳೆಲ್ಲ ಅವ್ರು ಕಳ್ಸಿಲ್ಲ ರೀ. ಮಾಡ್ಯಾರಂತ್ರಿ, ಬಟ್ ಅದು ಗ್ರೂಪ್ ಒಳಗೆ ಕಳ್ಸಿಲ್ಲ ಅವ್ರು. ನಾನು ಗ್ರೂಪ್ ಒಳಗೆ, ಸ್ಕೂಲ್ ಗ್ರೂಪ್ ಒಳಗೆ ಅವ್ರು ಎಷ್ಟು ಕಳ್ಸ್ಯಾರ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಇದು ವಿಡಿಯೋ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಈ ಬಡವರ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ, ಈ ಕುಟುಂಬಕ್ಕೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ಕೊಂತ ಇವತ್ತಿನ ಬ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಗೆ ಒಳ್ಳೇದು ಮಾಡಲಿ, ನಮ್ಗೆ ಒಳ್ಳೇದು ಮಾಡಲಿ. ಬಾಯ್ ಫ್ರೆಂಡ್ಸ್, ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಂಬ್ರಿ.